ಫ್ರೆಂಡ್ಸು ಮತ್ತೆ ಸಂಬಂಧಿಕರು ಫಂಕ್ಷನ್ಗಳಿಗೆ, ಮದುವೆಗೆ, ಬರ್ತಡೇಗೆ, ನೀವು ಯಾವುದೇ ಫಂಕ್ಷನ್ಗೆ ಹೋದ್ರು ನೀವು ಯಾವ್ದಾನೋ ಗಿಫ್ಟ್ ಕೊಡಬೇಕು ಅಂತ ಅನ್ಕೊಂಡಿದ್ದೀರಾ, ಮಾಡಕ್ ಹೋಗ್ಬೇಡಿ. ಅದಕ್ಕಿಂತ ಮುಂಚೆ ದರ್ಶನ್ ಫುಡ್ ಟಿವಿ ಚಾನಲ್ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾರೆ. ಯಾವ್ದಿದ್ರು ಅಂದ್ರೆ Himagiri Traders ಅಂತ. ಇಲ್ಲಿ ಒಂದ್ ಐಟಮ್ ಇಂದ ಹಿಡಿದು ನೂರಾರು ಐಟಮ್ಸ್ ಇರೋ ಗಿಫ್ಟ್ ಇದೆ. ಈ Himagiri Traders ನ ಸ್ಟಾರ್ಟ್ ಮಾಡ್ಕೊಂಡು ಅಪ್ಪ ಮಗ ಸ್ಟಾರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಈ Himagiri Traders ನ ಸ್ಟಾರ್ಟ್ ಮಾಡ್ಕೊಂಡ್ಬಂದು ಸುಮಾರು ಇಪ್ಪತ್ತೆಂಟು ವರ್ಷಗಳ ಕಾಲ ಆಗಿದೆ. ಇಪ್ಪತ್ತೆಂಟು ವರ್ಷ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೇಳಿಂದ ಸ್ಟಾರ್ಟ್ ಮಾಡ್ಕೊಂಡ್ ಬಂದವ್ರೆ. ಈ Himagiri Traders ಮಾಲೀಕರಾದಂತ ಅಪ್ಪ ಅಮ್ಮ ಅಂತ ಹೇಳಿದ್ನಲ್ಲ, ಮಗನ ಹೆಸರು ಬಂದು ಯೋಗೇಶ್ ಅಂತ, ಅಪ್ಪನ ಹೆಸರು ಬಂದು ಕನ್ಯಾ ಲಾಲ್ ಅಂತ. ಇಲ್ಲಿ ರೇಟು ಐಟಮ್ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆದ್ರೆ ಒಂದ್ ಲಕ್ಷ ರೂಪಾಯಿ ತನಕ ಐಟಮ್ ಕೂಡ ಇದೆ. ಇಲ್ಲಿ ಆಂಬಿಯನ್ಸ್ ನೋಡ್ತಾ ಹೋದ್ರೆ ಕಳ್ದೆ ಹೋಗ್ತೀರಾ. ಇಲ್ಲಿ ಐಟಮ್ಸ್ ಏನ್ ಕಮ್ಮಿನೇ ಇಲ್ಲ. ಇವ್ರದ್ದು ಎರಡು ಗೋಡನ್ ಇದೆ, ಅಂಗಡಿ ಆಪೋಸಿಟ್ ಅಲ್ಲಿ ಒಂದು ಗೋಡನು, ಎಲ್ಲ ಕಡೆ ಐಟಮ್ ಎರಡ್ ಮೂರ್ ಎರಡ್ ಗೋಡನ್ ಇದೆ ಇವ್ರದ್ದು. ಐಟಮ್ಸ್ ನೀವು ನೋಡ್ತಾ ಹೋದ್ರೆ ಕಳ್ದೆ ಹೋಗ್ತೀರಾ. ಪ್ರಾಡಕ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಇವ್ರ ಪ್ರಾಡಕ್ಟ್ ಎಲ್ಲಿಂದ ತರ್ತಾರೆ ಅಂತ ಹೇಳಕ್ ಹೋದ್ರೆ ನೀವು ಕೂಡ ಆಶ್ಚರ್ಯ ಆಗ್ತೀರಾ. ಡೆಲ್ಲಿ, ಬಾಂಬೆಯಿಂದ ಐಟಮ್ಸ್ ಎಲ್ಲ ತರಿಸ್ತಾರೆ ಇವರು. ಇವ್ರದ್ದು ಶಾಪ್ ಟೈಮಿಂಗ್ಸ್ ಬಂದು ಬೆಳಗ್ಗೆ ಒಂಬತ್ತುವರೆಯಿಂದ ಮಧ್ಯಾಹ್ನ ಒಂದ್ ಗಂಟೆ ತನಕ ಮಾಡ್ತಾರೆ, ಮತ್ತೆ ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ತನಕ ಮಾಡ್ತಾರೆ. ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳ್ಬೇಕಾ, ನೋಟ್ ಮಾಡ್ಕೊಳ್ಳಿ. R P C layout, S B I bank opposite, Vijayanagar, Bengaluru. ಇವ್ರದ್ರಲ್ಲಿ ಇನ್ನೊಂದೇನಪ್ಪಾ ಅಂದ್ರೆ ಒಂದ್ ಇಂಚ್ ಐಟಮ್ ಇಂದ ಆರ್ ಅಡಿವರೆಗೂ ಐಟಮ್ ಸಿಗುತ್ತೆ ಇಲ್ಲಿ. ಇದೇ ತರ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾಗ್ರಾಮ್ ಚಾನಲ್ ಕೂಡ.
ಮೇಡಮ್, ಇಲ್ಲಿ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಸುಮಾರು ಎರಡು ವರ್ಷದಿಂದ ಬರ್ತಾ ಇದ್ದೀವಿ.
ಮೇಡಮ್, ಇಲ್ಲಿ ಕ್ವಾಲಿಟಿ ವೈಸು ಪ್ರಾಡಕ್ಟ್ ಎಲ್ಲ ಹೆಂಗಿದೆ?
ಪ್ರಾಡಕ್ಟ್ ವೈಸ್ ತುಂಬ ಚೆನ್ನಾಗಿದೆ ಮತ್ತು ಪ್ರೈಸು ಅಷ್ಟೇ ತುಂಬ ಚೆನ್ನಾಗಿ ಕೊಡ್ತಾರೆ.
ನಾವು ಪ್ರತಿ ವರ್ಷ ಕೃಷ್ಣ ಜನ್ಮಾಷ್ಟಮಿಗೆ ಇಲ್ಲೇ ಬಂದು ಪರ್ಚೇಸ್ ಮಾಡೋದು, ಗಿಫ್ಟ್ ಕೊಡೋಕೆ ಐಟಮ್ಸ್ ಎಲ್ಲಾನು.
ಯಾಕೆ ಇದೇ ಶಾಪ್ ಬರಬೇಕಂತ ನಿಮ್ಗೆ ಇಷ್ಟ?
ಇಲ್ಲಿ ಕ್ವಾಲಿಟಿ
ಕ್ವಾಲಿಟಿ ಮತ್ತು ಪ್ರೈಸ್ ಎಲ್ಲ ತುಂಬ ಕ ಚೀಪಾಗಿ ಮತ್ತು ಇದೆ.
ರೀಸನೇಬಲ್ ಇದೆ, ಅದಕ್ಕೋಸ್ಕರ ಇಲ್ಲೇ ಬರ್ತೀವಿ.
ಯಾ.
ಸರ್, ನಿಮ್ಮ ಹೆಸರು?
ಯೋಗೇಶ್ ಅಂತ.
ಸರ್, ನಿಮ್ಮ ಹೆಸರು?
Kanaiyalal,
sir, ನೀವು ಎಷ್ಟು ವರ್ಷದಿಂದ ಈ ಶಾಪ್ನ ನಡ್ಸ್ಕೊಂಬಂದಿದ್ದೀರಾ?
ನಾನು ಹದಿನೇಳು ವರ್ಷದಿಂದ ಇಲ್ಲಿದ್ದೀನಿ ಶಾಪಲ್ಲಿ. ಅಪ್ಪ ಬಂದು
ಸರ್, ನೀವು ನಿಮ್ಮ ತ Twenty eight years.
twenty eight year.
ಯಾವ ಥರ ವೈಸು, ಏನು ಕ್ವಾಲಿಟಿ ಏನು?
ನಮ್ಮ ಹತ್ರ ಐವತ್ತು ಅರವತ್ತು ರೂಪಾಯಿಂದ ಹಿಡ್ದು ಒಂದು ಲಕ್ಷವರೆಗೂ ಸಾಮಾನು ಸಿಗುತ್ತೆ ಸರ್.
ನಿಮ್ಮದು ಎಷ್ಟು ಫೀಟಿಂದ ಎಷ್ಟು ಫೀಟ್ವರೆಗೂ ಇದೆ ನಿಮ್ಮದು ಮಾಡಲ್ಸ್ ಎಲ್ಲ?
ನಮ್ಮ ಹತ್ರ ಒಂದು ಇಂಚು ವಿಗ್ರಹದಿಂದ ಹಿಡ್ದು ಒಂದು ಆರು ಅಡಿವರೆಗೂ ಐತೆ ಸರ್.
ಸರ್, ನೀವು ಐಟಮ್ಸ್ನೆಲ್ಲ ಎಲ್ಲಿಂದ ತರಿಸ್ತೀರಾ?
ಸರ್, ನಮ್ದು ಎಲ್ಲ ಹೋಲ್ಸೇಲು ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂದ ಬರುತ್ತೆ. ಇದು ಮಾಡ್ತೀವಿ ಬಾಂಬೆ, ಡೆಲ್ಲಿ, ಚೈನಾ ಎಲ್ಲ ಕಡೆಯಿಂದ, ಬೇರೆ ಬೇರೆ ಕಡೆಯಿಂದ ಎಲ್ಲ ಹೋಲ್ಸೇಲ್ ಬರುತ್ತೆ ಕಂಟೈನರ್.
ಸರ್, ಈ ನಿಮ್ಮ ಕಸ್ಟಮರ್ ಬಂದರೆ ನೀವು ಎಲ್ಲ ಎಲ್ಲ ಪ್ರಾಡಕ್ಟ್ ಮೇಲೆ ಏನೇನು ಡಿಸ್ಕೌಂಟ್ ಹಾಕ್ತೀರಾ?
ಸರ್, ಡಿಪೆಂಡ್ ಸರ್, ಫ್ರೇಮ್ಸ್ ಮೇಲೆ ಫೈವ್ ಪರ್ಸೆಂಟ್, ಟೆನ್ ಪರ್ಸೆಂಟು ಇಂದ ಹಿಡ್ದು ಒಂದು ಹದಿನೈದು ಪರ್ಸೆಂಟ್.
ಸ್ವಲ್ಪ ಪ್ರಾಡಕ್ಟ್ದೆಲ್ಲ ತೋರಿಸ್ಬೋದಾ?
ಸರ್, ನಮ್ಮ ಹತ್ರ ಫ್ರೇಮ್ ನೋಡಿ ಸರ್, ನೂರ ಹತ್ತು ರೂಪಾಯಿ ಫ್ರೇಮು. ರಾಧಾಕೃಷ್ಣ ಕೀ ಹ್ಯಾಂಗಿಂಗು ನೂರ ಹತ್ತು ರೂಪಾಯಿ. ಈ ಥರ ಗಣೇಶ ವಿಗ್ರಹ ಬಂದು ನೂರ ಮೂವತ್ತು ರೂಪಾಯಿ ಸರ್. ಬೇರೆ ನಿಮ್ಗೆ ಈ ಥರ ಎಲ್ಲ ಫ್ರೇಮ್ಸು, ಈ ಥರ ಕೋಟ್ಸ್ ಬರೆದಿರೋದು ಎಲ್ಲ ಫ್ರೇಮ್ ಸಿಗುತ್ತೆ ಸರ್.